ಕನ್ನಡಿಗರೇ ನಮಸ್ಕಾರ. ವಾಟ್ಸಪ್ ಯೂನಿವರ್ಸಿಟಿಲಿ ಯಾವಾಗಲೂ ಹರಿದಾಡ್ತಿರುತ್ತೆ, ನಾವು ಇವ್ರ ಅಂಡರಲ್ಲಿ ಸೇಫು, ನಾವು ಅವ್ರ ಅಂಡರಲ್ಲಿ ಸೇಫು, ಇವ್ರಿಗಿಂತ ಅವರು ಬಂದರೆ ಇನ್ನೂ ಸೇಫು ಅಂತೇಳಿ. ನಮ್ಮ ದೇಶದಲ್ಲಿ ನಿಜವಾಗ್ಲೂ ಕೂಡ ಸೇಫ್ ಇದೆಯಾ, ಮಹಿಳೆಯರಿಗಿನ್ನೂ ಈ ಹೆಚ್ಚಿನ ರಕ್ಷಣೆ ಸಿಗ್ತಾ ಇದೆಯಾ ಅಂತೇಳಿ ನಾವು ಪ್ರಶ್ನೆ ಮಾಡಿಕೊಳ್ಳುವಂಥ ಸಂದರ್ಭ. ಈ ಒಂದು ತಿಂಗಳಲ್ಲಿ ಕರ್ನಾಟಕದಲ್ಲಿ ನಡೆದಿರುವಂಥ ಘಟನೆಗಳನ್ನ ನೀವು ಗಮನಿಸಬೇಕು. ಹುಬ್ಬಳ್ಳಿಯಲ್ಲಿ ನೇಹಾ ಅವ್ರನ್ನ ಕೊಲೆ ಮಾಡಲಾಗುತ್ತೆ, ಮಡಿಕೇರಿಯಲ್ಲಿ ನಿನ್ನೆ ಒಂದು ಬಾಲಕಿಯನ್ನು ಕೊಲೆ ಮಾಡಲಾಗುತ್ತೆ. ಇನ್ನು ಹಾಸನದಲ್ಲಿ ಸಾವಿರಾರು ಹೆಣ್ಮಕ್ಳನ್ನು ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಅತ್ಯಾಚಾರವನ್ನು ಮಾಡಿ, ರೇಪ್ ಮಾಡಿ, ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಅನೇಕ ರೀತಿಯ ಹಿಂಸೆಯನ್ನು ಕೊಟ್ಟಿದ್ದಾನೆ ಸಂಸದ ಪ್ರಜ್ವಲ್ ರೇವಣ್ಣ. ಅವನು ಇವತ್ತಿಗೆ ದೇಶವನ್ನು ಬಿಟ್ಟು ಹೋಗಿ 18 ದಿನಗಳು ಆದರೂ ಕೂಡ ಅವನನ್ನು ಹಿಡಿಯುವಂಥ ಪ್ರಯತ್ನವನ್ನು ಇಲ್ಲಿನ ಸರ್ಕಾರ ಆಗಲಿ, BJPಯ ಕಾಂಗ್ರೆಸ್ನ ಯಾವ ಸರ್ಕಾರವೂ ಕೂಡ ಮಾಡ್ತಾ ಇಲ್ಲ. ಇವ್ರ ಅಂಡರಲ್ಲಿ ನಾವು ಸೇಫು ಅಂತ ಅಂದ್ಕೊಂಡ್ರೆ ನಿಜವಾಗಿಯೂ ಖಂಡಿತವಾಗಿಯೂ ಇಲ್ಲ. ವರ್ಷಕ್ಕೆ 30,000ಅಷ್ಟು ಅತ್ಯಾಚಾರಗಳು ಭಾರತ ದೇಶದಲ್ಲಿ ನಡೀತವೆ. 4.5 ಲಕ್ಷವಷ್ಟು ಮಹಿಳಾ ದೌರ್ಜನ್ಯಗಳು ಭಾರತ ದೇಶದಲ್ಲಿ ನಡೀತವೆ. ಪ್ರತಿದಿನಕ್ಕೆ 89 ಅತ್ಯಾಚಾರಗಳು ನಡೆದರೆ 49 ಕೇಸ್ಗಳು ಮಹಿಳಾ ದೌರ್ಜನ್ಯದ ಮೇಲೆ ಒಂದು ಗಂಟೆಯಲ್ಲಿ ಭಾರತ ದೇಶದಲ್ಲಿ ರಿಜಿಸ್ಟರ್ ಆಗ್ತವೆ. ಇನ್ನು ಕರ್ನಾಟಕದಲ್ಲಿ ಪ್ರತಿ ತಿಂಗಳಿಗೆ 50 ರೇಪ್ ಆಗ್ತವೆ. ಹಾಗಾದರೆ ಈ ಎಲ್ಲ ರೇಪ್ಗಳ ಬಗ್ಗೆ ನಾವು ಮಾತಾಡಲ್ವಾ ಅಂದರೆ ಖಂಡಿತವಾಗಿಯೂ ನಾವು ಮಾತಾಡ್ತಾ ಇಲ್ಲ. ಮಹಿಳೆಯರಿಗೆ ಈ ನಾಡಿನಲ್ಲಿ ನಿಜವಾಗ್ಲೂ ಕೂಡ ಸೇಫಾದ ರಕ್ಷಣೆ ಕೊಡುವಂಥ ಜಾಗ ಇಲ್ವೇನೋ ಅನ್ನಿಸ್ತಾ ಇದೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಒಬ್ಬ ಸಂಸದನಾಗಿ ಅಧಿಕಾರ ಮತ್ತು ದರ್ಪದಿಂದ ವರ್ತಿಸಿದ್ದಾನೆ. ಮತ್ತು ತನ್ನ ತಾತ, ತಮ್ಮ ಚಿಕ್ಕಪ್ಪ ಮತ್ತು ಅಪ್ಪ ಮಂತ್ರಿಗಳಾಗಿದ್ದರು. ಹಣ ಎಲ್ಲದರಿಂದ ಮಹಿಳೆಯರನ್ನು ದೌರ್ಜನ್ಯಕ್ಕೆ ಈಡು ಮಾಡಿ ತಾನೇ ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ. ಅಂದರೆ ಇವನೊಬ್ಬ ಎಷ್ಟು ಸೈಕೋಪಾತಾಗಿ ವರ್ತಿಸಿದ್ದಾನೆ. ಇವನೊಬ್ಬ ಪ್ರೋನ್ ಸ್ಟಾರ್ ಆಗಬೇಕಾಗಿತ್ತೇನೋ, ಆದರೆ ಪ್ರೋನ್ ಸ್ಟಾರ್ ಆಗೋದು ಬಿಟ್ಬಿಟ್ಟು ಸಂಸದನಾಗಿದ್ದಾನೆ. ಈ ನಾಡಿಗೆ ಮತ್ತು ಹಾಸನಕ್ಕೆ ಅವನೊಬ್ಬ ದೊಡ್ಡ ದೇಶದ್ರೋಹಿ, ಅವನು ಈ ನಾಡದ್ರೋಹಿ ಅಂತನನ್ನು ಬಂಧಿಸಬೇಕಾಗಿತ್ತು. ಆದರೆ ಅವನನ್ನು ದೇಶ ಬಿಟ್ಟು ಹೋಗೋದಕ್ಕೆ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂದು ಹಾಸನದಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ರಾಜ್ಯದಾದ್ಯಂತ ಇರುವಂಥ 31 ಜಿಲ್ಲೆಗಳಿಂದ ಸಾವಿರಾರು ಜನ ಇವತ್ತು ಪ್ರತಿಭಟನೆಗೆ ಸ್ವಯಂ ಪ್ರೇರಿತವಾಗಿ ಬಂದಿದ್ದರು. ಇವತ್ತು ಈ ನ್ಯಾಯವನ್ನು ಕೇಳೋದಕ್ಕೆ, ಅನ್ಯಾಯ ಆಗಿರುವಂಥ ಮಹಿಳೆಯ ಪರವಾಗಿ ಮತ್ತು ಆ ಮಹಿಳೆಯರು ಯಾವುದೇ ರೀತಿಯ ತೊಂದರೆಗೊಳಪಡದೆ ಈ ಕೇಸ್ಗಳಿಂದ ಹೊರಗಡೆ ಬರೋದಕ್ಕೆ ಅಥವಾ ಇವನು ತಪ್ಪಿಸ್ಕೊಂಡಿರುವಂಥ ಇವನನ್ನು ಬಂಧಿಸಲಿ ಅಂತೇಳಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ದೊಡ್ಡ ಪ್ರತಿಭಟನೆ ನಡೀತು. ನಮ್ಮ ಪ್ರತಿಭಟನೆಯನ್ನು ಸಾವಿರಾರು ಜನ ಗಮನಿಸ್ತಾ ಇದ್ದರು ಮತ್ತು ಲಕ್ಷಾಂತರ ಜನ ಇವತ್ತು ವಿಡಿಯೋಗಳಲ್ಲಿ ನೋಡಿದ್ದಾರೆ. ನಾವು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಮತ್ತು ಇಲ್ಲಿನ ಜನರಿಗೆ ಒಂದು ಸೇಫಾದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಶ್ರಮ ವಹಿಸ್ತಾ ಇದೆ. ಆದರೆ ಈ ನಾಡಿನಲ್ಲಿ ಇಂಥ ಲಜ್ಜೆಗೆಟ್ಟ ಮತ್ತು ದೇಶದ್ರೋಹಿಗಳಾದಂಥ ಇಂಥ ನಾಲಾಯಕ್ಕಾದಂಥ ಅಧಿಕಾರಿಗಳ ವರ್ಗ ಇರಬೇಕಾದ್ರೆ ಮತ್ತು ಇನ್ನು ಏನು ಪ್ರಜಾಪ್ರಭುತ್ವದಲ್ಲಿ ಆಳ್ವಿಕೆ ಮಾಡೋಕ್ಕೆ ಆಯ್ಕೆ ಮಾಡಿರುವಂಥ ಇಂಥ ಲಜ್ಜೆಗೆಟ್ಟ ರಾಜಕಾರಣಿಗಳಿರ್ಬೇಕಾದ್ರೆ ನಮ್ಮ ದೇಶವನ್ನು ನಾವು ನೀಟಾಗಿ ಕಾಪಾಡೋದಕ್ಕೆ ಸಾಧ್ಯವಿಲ್ವೇನೋ ಅಂತ ಅನ್ನಿಸ್ತಾ ಇದೆ. ಆದರೆ ಆಶಾವಾದಿಗಳಾಗಿರಬೇಕು ನಾವು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ನಾಡಿನಾದ್ಯಂತ ಸಂಚಾರ ಮಾಡ್ತಾ ಇದೆ ಮತ್ತು ಈ ನಾಡನ್ನು ಸಂರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡ್ತಾ ಇದೆ. ಇವತ್ತು ಪ್ರಜ್ವಲ್ ರೇವಣ್ಣ ಮಾಡಿರುವಂಥ ಕೆಲಸಗಳನ್ನ ನೆನೆಸ್ಕೊಳ್ತಾ ಇದ್ದರೆ ಇಂಥ ನೀಚನಿಗೆ ಅನೇಕ ಅಧಿಕಾರಿಗಳು ಮತ್ತು ಅನೇಕ ರಾಜಕಾರಣಿಗಳು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಅವನ ಚೇಲಾಗಳು ಗಮನಿಸ್ಬೇಕು ನೀವು, ಚೇಲಾಗಳು, ಗುಲಾಮರು ಇವತ್ತು ಅವನನ್ನು ಏನೋ ಬಂಧಿಸಬಾರ್ದು ಅಂತೇಳಿ ಪ್ರೊಟೆಸ್ಟ್ ಮಾಡುವಂಥದ್ದು, ಅವನ ಪರವಾಗಿ ಪ್ರೊಟೆಸ್ಟ್ ಮಾಡುವಂಥದ್ದು, ಇದೆಲ್ಲ ಏನು? ಯಾವ ಮೌಲ್ಯಗಳನ್ನು ನಾವು ಬಿತ್ತುತ್ತಾ ಇದ್ದೀವಿ ನಮ್ಮ ಸಮಾಜಕ್ಕೆ, ನಮ್ಮ ಕುಟುಂಬಕ್ಕೆ, ನಮ್ಮ ಮಕ್ಕಳಿಗೆ? ಎಂಥ ಮೌಲ್ಯಗಳನ್ನು ಬಿತ್ತೋದಕ್ಕೆ ನಾವು ಹೋಗ್ತಾ ಇದ್ದೀವಿ? ಒಬ್ಬ ದೇಶದ್ರೋಹಿ, ಒಬ್ಬ ನಾಡದ್ರೋಹಿ, ಒಬ್ಬ ಮಹಿಳೆಗೆ ಲೈಂಗಿಕ ದೌರ್ಜನ್ಯ ಕೊಟ್ಟು ಮಾಡಿದಾನೆ ಅಂದರೂ ಕೂಡ ಅವನನ್ನು ಬಂಧಿಸಿ ಅಂತ ಆಗ್ರಹಿಸೋಕ್ಕಾಗದಂಥ JDS ಪಕ್ಷದ ಕಾರ್ಯಕರ್ತರ ಏನು ಬ್ರೈನ್ ವಾಶ್ ಆಗಿರುವಂಥದ್ದನ್ನು ನಾವು ಗಮನಿಸಬೇಕು. ಇನ್ನು BJP ಅಂತೂ ಆ ಪಕ್ಷದ ಜೊತೆಗೆ ಅಲಯನ್ಸ್ ಮಾಡಿಕೊಂಡಿದೆ. BJP, JDS, Congress ಈ ಮೂರು ಪಕ್ಷಗಳು ಕೂಡ ಇಂಥ ಲೈಂಗಿಕ ಹಗರಣಗಳನ್ನ ಮಾಡುವಂಥ, ರೇಪ್ ಮಾಡುವಂಥ, ದೌರ್ಜನ್ಯ ಮಾಡುವಂಥ, ಲೂಟಿ ಹೊಡೆಯುವಂಥ ರಾಜಕಾರಣಿಗಳಿಂದ ತುಂಬಿದವೆ ಹೊರತು ಇವತ್ತು ಸಾಚಾವಾದ ಮತ್ತು ಪ್ರಾಮಾಣಿಕವಾದ ಪಾರದರ್ಶಕವಾದ ರಾಜಕಾರಣಿಗಳನ್ನು ಮೂರು ಜನರು ಕೂಡ ಬೆಳೆಸ್ತಾ ಇಲ್ಲ. ಹಾಗಾಗಿ ಇವತ್ತು ನಮ್ಮ ದೇಶದ ಎಲ್ಲ ಮೌಲ್ಯಗಳು ಎಕ್ಕೂಟೋಗೋದಕ್ಕೆ ಮುಖ್ಯವಾಗಿ ಈ ರಾಜಕಾರಣಿಗಳೇ ಕಾರಣ. ಈ ರಾಜಕಾರಣಿಗಳಿಂದ ಅಧಿಕಾರಿ ವರ್ಗಗಳು ಅವರು ಲಂಚ ಹೊಡ್ಕೊಂಡು ಇವತ್ತು ಈ ನಾಡನ್ನು, ಈ ನಾಶ, ಈ ನಾಡನ್ನು, ಈ ಜಗತ್ತನ್ನು, ಈ ದೇಶನೇ ಸರ್ವನಾಶ ಮಾಡೋದಕ್ಕೆ ಹೊರಟಿದ್ದಾರೆ. ಇವರೆಲ್ಲರ ವಿರುದ್ಧ ನಾವು ಪ್ರತಿಭಟನೆ ಮಾಡಲೇಬೇಕು. ಈ ಪ್ರತಿಭಟನೆಯನ್ನು ಮಾಡೋದ್ರ ಮೂಲಕ ನಾವು ಇವ್ರ ವಿರುದ್ಧ ಇದ್ದೀವಿ ಅಂತೇಳಿ ಏನು ಸಭ್ಯರು ಈ ನಾಡಿನಲ್ಲಿದ್ದಾರೆ, ನೀತಿಯನ್ನು ಕೇಳ್ತಾರೆ, ಈ ನ್ಯಾಯವನ್ನು ಕೇಳ್ತಾರೆ ಅಂತೇಳಿ ಇವತ್ತು ಈ ಪ್ರತಿಭಟನೆ ನಡೀತು. ಪ್ರಜ್ವಲ್ ರೇವಣ್ಣವನ್ನು ಬಂಧಿಸಬೇಕು ಮತ್ತು ಹಾಸನ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ಅವನು ಇವತ್ತು ಇಲ್ಲಿವರೆಗೆ ಏನು ತೊಂದರೆ ಕೊಟ್ಟಿರುವಂಥ ಸರ್ಕಾರಿ ನೌಕರರಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಯಾವ ರೀತಿಯ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕು ಅಂತೇಳಿ ಈ ದೊಡ್ಡ ಪ್ರತಿಭಟನೆ ನಡೀತು. ಈ ಪ್ರತಿಭಟನೆಗೆ ಭಾಗವಹಿಸಿದ ಎಲ್ರಿಗೂ ನಾನು ದೊಡ್ಡ ನಮಸ್ಕಾರವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವರು ಸ್ವಯಂ ಪ್ರೇರಿತವಾಗಿ ಬಂದಂಥ ಜನ, ತಮ್ಮ ಸ್ವಂತ ದುಡ್ಡು ಹಾಕ್ಕೊಂಡು ಬಂದು ಇಲ್ಲಿ ಈ ಸಮುದಾಯಕ್ಕೆ ಏನು ಈ ನಾಡಿಗೆ ಕೊಡುಗೆಯನ್ನು ಕೊಡಬೇಕು ಅಂತ ಬಂದಂಥ ಜನ, ಅಂಥವ್ರಿಗೆ ನಾವು ಇವತ್ತು ಅವ್ರಿಗೆ ವಂದನೆಯನ್ನು ಸಲ್ಲಿಸಲೇಬೇಕಾಗಿದೆ. ಇನ್ನು ಪ್ರಜ್ವಲ್ ರೇವಣ್ಣ ಮಾಡಿರುವಂಥ ಪೈಶಾಚಿಕ ಕೃತ್ಯಕ್ಕೆ ಯಾವುದೇ ಕ್ಷಮೆ ಇಲ್ಲ. ಆತನನ್ನು ಯಾವುದೇ ಕಾರಣಕ್ಕೂ ಈ ನಾಡು, ಈ ದೇಶ ಕ್ಷಮಿಸಬಾರ್ದು. ಅವನೇನಾದರೂ ಚುನಾವಣೆಯಲ್ಲಿ ಗೆದ್ದರೆ ನಾವು ಇನ್ನೂ ದೊಡ್ಡದಾದ ಪ್ರತಿಭಟನೆಯನ್ನು ಮಾಡಿ ಅವನನ್ನು MP ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಿಸ್ಬೇಕು. ಇಲ್ಲ ಈ ಕೇಸ್ಗಳಲ್ಲಿ ಆತ ಇನ್ನೂ ಸಿಗಾಕೊಳ್ಳುವ ರೀತಿಯಲ್ಲಿ ಇನ್ನೂ ಬೇರೆ ಬೇರೆ ಮಹಿಳೆಯರು ಮುಂದೆ ಬಂದು ಆತನ ಮೇಲೆ ಕೇಸ್ ದಾಖಲಿಸಬೇಕು. ಯಾರ್ಯಾರಿಗೆ ಅವನು ಅತ್ಯಾಚಾರ ಮಾಡಿದನೋ ಆ ಎಲ್ಲ ಮಹಿಳೆಯರು ಮುಂದೆ ಬರಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ಮ ಪರವಾಗಿ ನಿಲ್ಲುತ್ತದೆ ಮತ್ತು SITಗೂ ಕೂಡ ನಾವು ಕೆಲವೇ ದಿನಗಳಲ್ಲಿ ಮನವಿಯನ್ನು ಕೂಡ ಕೊಡ್ತೀವಿ, ಇಂಥ ಮಹಿಳೆಯರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ. ಪ್ರಜ್ವಲ್ ರೇವಣ್ಣ ಮಾಡಿರೋದು ಮತ್ತು ಇವತ್ತಿನ ಹೊಸದೇನಲ್ಲ. ಈ BJP ಆಡಳಿತದಲ್ಲಿ, ಮಾನ್ಯ ಪ್ರಧಾನಮಂತ್ರಿಗಳ ಆಡಳಿತದಲ್ಲಿ, ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಇದೇನು ಹೊಸದಲ್ಲ. ಸಿದ್ದರಾಮಯ್ಯನ ಆಡಳಿತದಲ್ಲಿ ಕಳೆದ 5-6 ವರ್ಷಗಳಿಂದ ಸಿದ್ದರಾಮಯ್ಯ ಅವರಿಂದ ಇದ್ದಾಗ ಏನು ಬಿಜಾಪುರದಲ್ಲಿ ದಾನಮ್ಮರ ಮೇಲೆ ಅತ್ಯಾಚಾರ ಆಗಿತ್ತು. ಇನ್ನು BJPಯವರು ಹತ್ರಾಸ್ ಪ್ರಕರಣ ಆಗಿರ್ಬೋದು, ಇವತ್ತು ಆ ಬಿಲ್ಕಿಸ್ ಬಾನೋ ಪ್ರಕರಣ ಆಗಿರ್ಬೋದು, ಇನ್ನು ಅನೇಕ ಪ್ರಕರಣಗಳು. ಈ ಬ್ರಿಜ್ ಭೂಷಣ್ ಏನು ಕುಸ್ತಿ ಫೆಡರೇಷನ್ ಅಧ್ಯಕ್ಷ, ಅವನೇ ಅಲ್ಲಿನ ಮಹಿಳೆಯರ ಮೇಲೆ ಮಹಿಳಾ ದೌರ್ಜನ್ಯ ಮಾಡ್ದ ಅಂತೇಳಿ ನಾವು ನ್ಯೂಸ್ಗಳನ್ನ ಓದಿದ್ವಿ. BJPಯವರ ಮಾಡ್ತಾ ಇರುವಂಥ MP MLAಗಳು ಏನು ಮಾಡ್ತಾ ಇದ್ದಾರೋ ಅದನ್ನೇ ಪ್ರಜ್ವಲ್ ರೇವಣ್ಣ ಇವತ್ತು ರಿಪೀಟಾಗಿ ಮಾಡಿದ್ದಾನೆ. ಹಾಗಾಗಿ BJP Congress ಆಡಳಿತದಲ್ಲಿ ನಾವು ಸೇಫ್ ಆಗಿದ್ದೀವ. ಬರೀ ಹಣಕಾಸು, ಹಣ ವಿನಿಯೋಗ ಮಾಡುವಂಥದ್ದು, ಅಭಿವೃದ್ಧಿ ಮಾಡೋದು, ನಾವು ಇಷ್ಟು ಕೋಟಿ ಬಜೆಟನ್ನು ಇವತ್ತು ಮಂಡಿಸಿದ್ವಿ ಅಂತ ಹೇಳ್ಕೊಳ್ಳೋದಲ್ಲ. ಈ ನಾಡಿನಲ್ಲಿ ಪ್ರತಿಯೊಬ್ಬರೂ ಸುಖ ಶಾಂತಿಯಿಂದ ನೆಮ್ಮದಿಯಾಗಿ ಬದುಕುವಂಥ ಮತ್ತು ಸೇಫಾಗಿ ಬದುಕುವಂಥ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ನಾವು ಕಾರ್ಯಪ್ರವೃತ್ತರಾಗಬೇಕು. ಆದರೆ ಇಲ್ಲಿನ ಕಾಂಗ್ರೆಸ್ ಸರ್ಕಾರ, ಒಕ್ಕೂಟ ವ್ಯವಸ್ಥೆಯ BJP ಸರ್ಕಾರ ಯಾವ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಪ್ರತಿ ವರ್ಷಕ್ಕೆ 30,000 ರೇಪ್ಗಳಾಗ್ತವೆ ಅಂತಂದರೆ ನಿರ್ಭಯ ಅತ್ಯಾಚಾರದ ನಂತರ ನಮ್ಮ ದೇಶದಲ್ಲಿ ಬಂದಂಥ ಕಾನೂನುಗಳು ಏನಾದವು, ಪೋಸ್ಕೋ ಕಾನೂನುಗಳು ಏನಾದವು, ಮಹಿಳಾ ದೌರ್ಜನ್ಯಗಳು ಇಷ್ಟೊಂದು ಹೆಚ್ಚಾಗೋದಕ್ಕೆ ಯಾರ ಮೌಲ್ಯಗಳು ನೇರವಾಗಿ ಕಾರಣ? ಇಡೀ ಸಮುದಾಯದ ಮೌಲ್ಯಗಳನ್ನು ಹದಗೆಡಿಸ್ತಾ ಇರುವಂಥದ್ದು ನೇರವಾಗಿ ರಾಜಕಾರಣಿಗಳು. ನೇರವಾಗಿ ಈ ರಾಜಕಾರಣಿಗಳು ಹೇಗೆ ಸಮುದಾಯದ ಮೌಲ್ಯಗಳನ್ನ ಹದಗೆಡಿಸ್ತಾ ಇದ್ದಾರೋ ಹಾಗಾಗಿ ಎಲ್ಲರೂ ಕೂಡ ಆ ಮೌಲ್ಯಗಳನ್ನು ಹದಗೆಟ್ಟಿಸ್ಕೊಂಡು ಇವತ್ತು ಕೊಲೆ ಮಾಡುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ಅವನು ಸರಿ ಇದ್ದರೆ ತಾನೇ ನಾವೆಲ್ಲ ಸರಿ ಇರೋದು ಅನ್ನುವಂಥ ಮನೋಭಾವನೆಯನ್ನು ಬೆಳೆಸ್ಕೊಂಡಿರೋದ್ರಿಂದನೇ ಇವತ್ತು ದೇಶಕ್ಕೆಲ್ಲ ಇಷ್ಟೊಂದು ಹದಗೆಟ್ಟಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರೋದು. ಹಾಗಾಗಿ ಈ 10 ವರ್ಷಗಳಲ್ಲಿ BJPಯ ಸಾಧನೆ ಏನೂ ಇಲ್ಲ. ಅತ್ಯಾಚಾರಗಳು, ಮೋಸಗಳು, ಲೂಟಿಗಳು ಇಂಥವೇ ಜಾಸ್ತಿ ಆಗಿದ್ದಾವೆ ಹೊರತು ಇವರು ಲಕ್ಷಾಂತರ ಟ್ರಿಲಿಯನ್ ಬಿಲಿಯನ್ ಬಗ್ಗೆ, ಎಕನಾಮಿಕ್ ಬಗ್ಗೆ ಮಾತಾಡ್ತಾರೆ ಇವರು. ದೇಶದಲ್ಲಿ ಮಹಿಳಾ ಸುರಕ್ಷತೆ ಬಗ್ಗೆ ಇವರು ಮಾತಾಡ್ತಾ ಇಲ್ಲ ಮತ್ತು ದೇಶದಲ್ಲಿರುವಂಥ ಮಕ್ಕಳ ಸುರಕ್ಷತೆ ಬಗ್ಗೆ ಇವರು ಮಾತಾಡ್ತಾ ಇಲ್ಲ, ದೇಶದಲ್ಲಿ ನಡೀತಾ ಇರುವಂಥ ದೌರ್ಜನ್ಯಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಆದರೆ ಇವರು ಮಾತಾಡೋದೆಲ್ಲ ಟ್ರಿಲಿಯನ್ ಬಿಲಿಯನ್ ಎಕಾನಮಿ ಬಗ್ಗೆ. ಯಾರು ಅದಾನಿ, ಅಂಬಾನಿ, ಇನ್ನೊಬ್ಬ ಯಾವನ್ಗೋ ಲಾಭ ಗಳಿಸ್ಕೊಡೋದನ್ನು ಮಾತಾಡ್ತಾರೆ ಹೊರತು ದೇಶದಲ್ಲಿ ಸುರಕ್ಷತೆ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಖಂಡಿತವಾಗಿಯೂ ಭ್ರಷ್ಟ BJP, JDS ಮತ್ತು ಕಾಂಗ್ರೆಸ್ ಕೆಲಸಗಳು ಮಾಡ್ತಾ ಇಲ್ಲ. ಹಾಗಾಗಿ ಬಂಧುಗಳೇ, ನಾವು ನೀವು ಸೇರ್ಕೋಬೇಕು. ಈ ಜಗತ್ತನ್ನು ಸರಿಪಡಿಸೋದಕ್ಕೆ ಸಾಮಾನ್ಯ ಜನರು ನಮ್ಮಂಥವರೆಲ್ಲ ಒಂದಾಗಬೇಕಾಗಿದೆ. ನಾವೆಲ್ಲ ಒಂದಾದರೆ ಮಾತ್ರ ಈ ವ್ಯವಸ್ಥೆಯನ್ನು ಸುಧಾರಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾನು ಮೊದಲು ನಮಸ್ಕಾರ ಹೇಳೋದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರಿಗೆ. ಅವರು ನಾಡಿನಾದ್ಯಂತ ಇವತ್ತು ಬೆಳಗ್ಗೆ ಹಾಸನಕ್ಕೆ ಬಂದಿದ್ದರು. ಹಾಸನಾಗೆ ಬಂದು ಇವತ್ತು ಈ ಪ್ರತಿಭಟನೆಯ ಕಾವನ್ನು ಹೆಚ್ಚು ಮಾಡೋದಕ್ಕೆ ನೇರವಾಗಿ ಕಾರಣ ಒಂದು ಸ್ವಚ್ಛವಾದ, ಒಂದು ಪ್ರಾಮಾಣಿಕವಾದ ರಾಜಕಾರಣವನ್ನು ಮಾಡೋದಕ್ಕೆ ಏನು ಹೊಳೆ ನರಸೀಪುರದಲ್ಲಿ ಕಳೆದ ವರ್ಷ ಏನು ನಾವೊಂದು ಹೆಜ್ಜೆಯನ್ನು ಇಟ್ಟು ಇವತ್ತು ಏನು ರಿಪಬ್ಲಿಕ್ ಹಾಸನದಲ್ಲಿ ರೇವಣ್ಣ ವಿರುದ್ಧ ಏನು ಪ್ರತಿಭಟನೆಯನ್ನು ಮಾಡಿದ್ವಿ, ಅಂದಿನಿಂದ ಇಂದಿನವರೆಗೆ ನೂರಾರು ಹೋರಾಟಗಳನ್ನ ಮಾಡಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ನಾಡಿನಾದ್ಯಂತ ಒಂದು ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಹಾಗಾಗಿ ಹಾಸನಕ್ಕೆ ಬಂದಂಥ ನಮ್ಮ ಏನು ವೀರಾದಿ ವೀರ ಸೈನಿಕರಿಗೆ ನಾವು ನಮಸ್ಕಾರವನ್ನು ಹೇಳಲೇಬೇಕು. ಹಾಗಾಗಿ ಇಂಥ ಪ್ರಜ್ವಲ್ ರೇವಣ್ಣವನ್ನು ಗಡೀಪಾರು ಮಾಡೋದಲ್ಲದೆ ಈ ರಿಪಬ್ಲಿಕ್ ಹಾಸನ ರಿಪಬ್ಲಿಕ್ ಇರಬಾರ್ದು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸಬೇಕು ಅಂದರೆ ನೀವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಬೆಂಬಲಿಸಲೇಬೇಕಾಗತ್ತೆ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರುವಂಥ ಇಂಥ ನೀತಿಗೆಟ್ಟ ಲುಚ್ಚ ರಾಜಕಾರಣಿಗಳಿಗೆ ಬೆಂಬಲವಾಗಿ ನಿಲ್ಲೋದು, ಅವನು ಇವತ್ತು ಯಾರೋ ಒಬ್ಬ ಏನೋ ರೇವಣ್ಣ ಏನೋ ಕಿಡ್ನಾಪ್ ಕೇಸಲ್ಲಿ ಇವತ್ತು ಬೇಲ್ ತಗೊಂಡ್ಕೊಂಡಿದ್ದಕ್ಕೆ ಹೊಳೆ ನರಸೀಪುರದಲ್ಲಿ ಪಟಾಕಿ ಹೊಡೆಯುವಂಥದ್ದು, ಇಂಥದ್ದೆಲ್ಲ ಮಾಡೋವಂಥವ್ರು ಇಂಥವರೆಲ್ಲ ರಾಜಕಾರಣಿಗಳ. ಯಾವನು ಕೆಟ್ಟ ಕೆಲಸ ಮಾಡಿದನೋ ಅವನು ನೀನು ಕೆಟ್ಟ ಕೆಲಸ ಮಾಡಿದ್ಯಾ ಕಣೋ ಅಂತ ಹೇಳೋನು ನಿಜವಾಗ್ಲೂ ರಾಜಕಾರಣಿಗಳು. ಆದರೆ ಇವತ್ತು ಅಂಥ ಕೆಲಸವನ್ನು ಇವ್ರು ಯಾರು ಮಾಡ್ತಾ ಇಲ್ಲ. ಇವತ್ತು ಇಂಥ ದುಷ್ಟ ವ್ಯವಸ್ಥೆಯನ್ನು ಬೆಂಬಲಿಸುವಂಥ ಜನರು ಕೂಡ ಇದ್ದಾರೆ. ಅವರು ಲೂಟಿ ಹೊಡೆಯಬೇಕಲ್ಲ, ಹಾಗಾಗಿ ಅವರು ದೌರ್ಜನ್ಯ ಮಾಡಬೇಕಲ್ಲ, ಅವರು ಕೂಡ ರೇಪ್ ಮಾಡಬೇಕಲ್ಲ. ಹಾಗಾಗಿ ಇವತ್ತು ಪೆನ್ಡ್ರೈವ್ ಹಂಚಿರೋದಾಗಿರ್ಬೋದು, ಪೆನ್ಡ್ರೈವಲ್ಲಿರುವಂಥ ವೀಡಿಯೋಗಳಾಗಿರ್ಬೋದು, ಇವೆರಡೂ ಕೂಡ ಕಾಂಗ್ರೆಸ್ಸು ಮತ್ತು BJP JDS ಮಾಡಿರುವಂಥ ಈ ನಾಡಿಗೆ ದ್ರೋಹ. ಅದರಲ್ಲಿರುವಂಥ ಎಲ್ಲ ಮಹಿಳೆಯರಿಗೆ ದ್ರೋಹವನ್ನು ಬಗ್ದಿದ್ದಾರೆ. ಎಷ್ಟೋ ಜನ ಸರ್ಕಾರಿ ನೌಕರಿಯಲ್ಲಿರೋರಿಗೂ ಕೂಡ ಇವರು ದ್ರೋಹವನ್ನು ಬಗ್ದಿದ್ದಾರೆ ಅಂತ ಇವತ್ತು ನಾವು ಹೇಳ್ಬೋದು. ಹಾಗಾಗಿ ಇವರೆಲ್ಲರೂ ಕೂಡ ನಾಡದ್ರೋಹಿಗಳೇ, ದೇಶದ್ರೋಹಿಗಳೇ. ಯಾರೋ ಬೇರೆ ದೇಶದಿಂದ ಬಂದು ನಮ್ಮನ್ನು ಕೊಳ್ಳೆ ಹೊಡಿಬೇಕಾಗಿಲ್ಲ, ಮೋಸ ಮಾಡಬೇಕಾಗಿಲ್ಲ, ವಂಚನೆ ಮಾಡಬೇಕಾಗಿಲ್ಲ. ನಮ್ಮ ದೇಶದಲ್ಲಿರುವಂಥ ಇಂಥ ಸಂಸದಗಳು, ನಾಲಾಯಕ್ ಇವನು ದೇಶದ್ರೋಹಿ ಸಂಸದ ಇವತ್ತು ನಮಗೆ ದೇಶದ್ರೋಹವನ್ನು ಮಾಡಿದ್ದಾನೆ, ಈ ನಾಡಿಗೆ ಮೋಸವನ್ನು ಮಾಡಿದ್ದಾನೆ, ಅನೇಕ ಮಹಿಳೆಯರಿಗೆ ಕಷ್ಟವನ್ನು ಕೊಟ್ಟು ಬ್ಲ್ಯಾಕ್ ಮೇಲ್ ಮಾಡಿ ಅವ್ರಿಗೆ ಅನೇಕ ರೀತಿಯ ತೊಂದರೆಗಳನ್ನು ಕೊಟ್ಟಿರೋದನ್ನು. ಹಾಗಾಗಿ ಇಂಥವನ್ನ ಈ ನಾಡಿನಿಂದನೇ ಗಡಿಪಾರು ಮಾಡಬೇಕು. ಹಾಸನ ಅಲ್ಲ, ಇಡೀ ಕರ್ನಾಟಕದಿಂದನೇ ಅವನ್ನ ಗಡಿಪಾರು ಮಾಡಬೇಕು. ಎಂದೆಂದೂ ಕೂಡ ಈ ನಾಡಿಗೆ ಅವನು ವಾಪಸ್ ಬರ್ದಾಗೆ ನಾವು ನೋಡ್ಕೋಬೇಕು. ಹಾಗಾಗಿ ಆತ ಏನಾದರೂ ಈ ಚುನಾವಣೆಯಲ್ಲಿ ಗೆದ್ದರೆ ನಮ್ಮ ಮೇಲೆ ದೊಡ್ಡ ಒಂದು ಒತ್ತಡವೇ ನಿರ್ಮಾಣ ಆಗುತ್ತೆ. ಆತನನ್ನು ನಾವು ಹೇಗಾದರೂ ಮಾಡಿ ಈ ಚುನಾವಣೆಯಲ್ಲಿ ಅವನೇನಾದರೂ ಗೆದ್ದು ಬಂದರೆ ಅವನನ್ನು ನಾವು ಮತ್ತೆ ರಾಜೀನಾಮೆ ಕೊಡಿಸ್ಬೇಕು, ಮತ್ತು ಅವನು ಎಂದೂ ಕೂಡ ಚುನಾವಣೆಗೆ ನಿಲ್ಲದ ಹಾಗೆ ನಾವು ಮಾಡಬೇಕು. ಅವನು ಏನಾದರೂ ಚುನಾವಣೆಗೆ ಮತ್ತೆ ಮತ್ತೆ ಏನಾದರೂ ನಿಲ್ಲೋದಕ್ಕೆ ಪ್ರಯತ್ನ ಪಟ್ಟರೆ ಹಾಸನ ಜಿಲ್ಲೆಯ ನಾಗರಿಕರು ಅಥವಾ ಇಡೀ ಕರ್ನಾಟಕದಲ್ಲಿ ಅವನೆಲ್ಲೇ ನಿಂತರೂ ಕೂಡ ಅವನನ್ನು ಸೋಲಿಸುವಂಥ ಕೆಲಸ ಆಗಬೇಕು. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳ ಮಹತ್ವ, ಪ್ರಜಾಪ್ರಭುತ್ವದ ಮಹತ್ವ ನಾವು ಅರ್ಥಕೊಂಡಾಗ ಮಾತ್ರ ಇಂಥ ಭ್ರಷ್ಟ ರಾಜಕಾರಣಿಗಳು ಅಧಿಕಾರದ ಮದದಿಂದ, ಹಣದ ಮದದಿಂದ ಮತ್ತು ಏನೋ ವಂಶಪಾರಂಪರ್ಯದಿಂದ ಬಂದಿರುವಂಥ ರಾಜಕಾರಣದ ಮದದಿಂದ ಈ ರೀತಿಯ ಕೆಲಸಗಳನ್ನ ಮಾಡ್ತಾರೆ ಹೊರತು ಒಳ್ಳೆಯ ನೀತಿವಂತರಾದರೆ ಏನಾದರೂ ಮಾಡೋದಕ್ಕೆ ಸಾಧ್ಯ ಇದೆಯಾ? ನೀತಿವಂತರು ಭಯ ಪಡ್ತಾರೆ, ಏನಪ್ಪ ಇಂಥದ್ದಾಗ್ತಾ ಇದೆ ಅಂತೇಳಿ. ಭಯ ಪಡೋವಂಥ ಜನ ಅಲ್ಲ ಇವರೆಲ್ಲ. ಇವರೆಲ್ಲ ದ್ರೋಹ ಮಾಡೋದಕ್ಕೆ ಹುಟ್ಟಿರುವಂಥ ಜನ. ಇಂಥ ದ್ರೋಹ ಮಾಡೋಕ್ಕೆ ಹುಟ್ಟಿರುವಂಥ ಜನನ ನೀವು ಖಂಡಿತವಾಗಿ ಬೆಂಬಲಿಸಬಾರ್ದು. ಹಾಗಾಗಿ ಇಂಥ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿರುವಂಥ ಇಂಥವನಿಗೆ ಕಠಿಣ ಶಿಕ್ಷೆ ಆಗಬೇಕು. ಅದು ಸಾಮಾನ್ಯವಾದ ಶಿಕ್ಷೆ ಅಲ್ಲ, ಏನು ಜೀವನ ಪರ್ಯಂತ ಶಿಕ್ಷೆ ಆಗಬೇಕು. ಆ ರೀತಿ ಶಿಕ್ಷೆ ಆಗುವಂತೆ ನೋಡ್ಕೋಬೇಕು. ಆದರೆ ಈ ವ್ಯವಸ್ಥೆಯಲ್ಲಿ SIT ಆಗಿರ್ಬೋದು, CID ಆಗಿರ್ಬೋದು, ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು, ಅಂಥ ಶಿಕ್ಷೆಯನ್ನು ಕೊಡೋದಕ್ಕೆ ಸಿದ್ಧವಾಗಿದ್ದಾವ? ಅಂಥ ಶಿಕ್ಷೆ ಕೋರ್ಟಲ್ಲಿ ಆಗೋದಕ್ಕೆ ಇವರು ಚಾರ್ಜ್ ಶೀಟನ್ನು ರೆಡಿ ಮಾಡ್ತಾ ಇದ್ದಾರಾ? ಖಂಡಿತವಾಗಿಯೂ ಇಲ್ಲ. ಈಗಾಗಲೇ ಚಾರ್ಜ್ ಶೀಟಲ್ಲಿ ಅನೇಕ ಏನು ತಪ್ಪುಗಳಿದ್ದಾವೆ, ಅನೇಕ ಏನು ಆ IPC ಸೆಕ್ಷನ್ಗಳೇ ಏನು ಅಂಥ ಸ್ಟ್ರಾಂಗ್ ಆದ ಸೆಕ್ಷನ್ಗಳೇ ಇಲ್ಲ ಅಂತೇಳಿ ನಮಗೆ ವರದಿ ಬರ್ತಾ ಇದೆ. ಹಾಗಾಗಿ ಬಂಧುಗಳೇ, ನಾವು ನೀವು ವಿರಮಿಸುವ ಕಾಲ ಅಲ್ಲ, ನಾವು ನೀವು ಜೊತೆ ಆಗಬೇಕು. ನಮ್ಮ ಮಕ್ಕಳಿಗೆ, ನಮಗಾಗಿ, ನಮ್ಮ ಬದುಕನ್ನು ಚೆನ್ನಾಗಿ ಕಟ್ಕೊಳ್ಳೋದಕ್ಕೆ, ಈ ನಾಡನ್ನು ವ್ಯವಸ್ಥೆಯನ್ನು ಸರಿಪಡಿಸೋದಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕಾಗಿದೆ. ಇವತ್ತೆಲ್ಲ ಬಂದಂಥ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವೀರ ಸೇನಾನಿಗಳಿಗೆ ನಮಸ್ಕಾರವನ್ನು ಹೇಳ್ತಾ, ನಾವು ನೀವು ಜೊತೆಯಾಗಿ ಈ ಹೋರಾಟವನ್ನು ಕಟ್ಟೋಣ, ಹಾಗೆ ಈ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋಣ. ಮತ್ತೆ ನಾವು ಮತ್ತೆ ಮತ್ತೆ ಸಿಗ್ತಾ ಇರೋಣ. ಇಂಥ ಸಾವಿರಾರು ಹೋರಾಟವನ್ನು ಕಟ್ಟಿ ನಾವು ಈ ನಾಡನ್ನು ನ್ಯಾಯಯುತವಾಗಿ ನಡೆಯೋದಕ್ಕೆ ಮತ್ತು ಮಹಿಳೆಯರು, ಮಕ್ಕಳು ಮತ್ತು ಎಲ್ಲರೂ ಬದುಕನ್ನು ಚೆನ್ನಾಗಿ ಕಟ್ಕೊಳ್ಳೋದಕ್ಕೆ ಮತ್ತು ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಬದುಕನ್ನು ಇಲ್ಲಿ ಕಟ್ಟೋದಕ್ಕೆ ಈ ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ. ನಾವು ಮತ್ತೆ ಸಿಗ್ತಾ ಇರೋಣ. ಇಂಥ ಪ್ರತಿಭಟನೆಗಳು ಸಾವಿರ ನಡೆದರೂ ಕೂಡ ಇಂಥವ್ರಿಗೆ ಏನು ಭಯ ಬರಲ್ಲ. ಆದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇರೋದರಿಂದ ಈ ನಾಡಿನಲ್ಲಿ ಜನ ನಿರ್ಭೀತಿಯಿಂದ ಬದುಕುವಂಥ ವ್ಯವಸ್ಥೆಯನ್ನು ಕಟ್ಟಬೇಕಾಗಿದೆ. ಈ ಅತ್ಯಾಚಾರಿಗಳು, ಮೋಸರು, ವಂಚನೆಕಾರರು ಭಯಪಡಬೇಕೇ ಹೊರತು ಜನ ಭಯಪಡೋ ಅವಶ್ಯಕತೆ ಇಲ್ಲ. ನಿಮಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೆ, ನಮ್ಮ ಜೊತೆ ನೀವು ಸೇರ್ಕೊಳ್ಳಿ. ನಾವು ನೀವು ಜನಸಾಮಾನ್ಯರೆಲ್ಲ ಅಧಿಕಾರವನ್ನು ಪಡೆಯುವಂಥ ಮತ್ತು ಆಡಳಿತ ನಡೆಸುವಂಥ, ಇಂಥ ದೌರ್ಜನ್ಯದ ವಿರುದ್ಧ ಹೋರಾಟ ಮಾಡುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ನಾನು Gnana Sindhu swamy, ನಿಮ್ಮೆಲ್ಲರಿಗೂ ನಮಸ್ಕಾರ.